ಕಳೆದ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ನನ್ನ ಹಳ್ಳಿಯ ತಾಯಂದಿರು ಸ್ವಲ್ಪ ದಾರಿ ತಪ್ಪಿದ್ದಾರೆ.
ಚುನಾವಣೆಗಳಲ್ಲಿ ಏಟಾಗುತ್ತೆ ಅಂತನೂ ಗಮನ ಕೊಡದೆ ಇಷ್ಟು ಕೆಳಮಟ್ಟದಲ್ಲಿ ಮಾತಾಡ್ತಾರೆ ಅಂದರೆ ಕುಮಾರಸ್ವಾಮಿ ಅವರಿಗೆ ಗ್ಯಾರಂಟಿಗಳ ಬಗ್ಗೆ ಅಗಾಧವಾದ ಸಿಟ್ಟಿದೆ ಮತ್ತು ಅವ್ರ ಗ್ಯಾರಂಟಿಗಳ ವಿರುದ್ಧ ಇದ್ದಾರೆ ಅನ್ನೋದು ಅತ್ಯಂತ ಸ್ಪಷ್ಟ. ಕುಮಾರಸ್ವಾಮಿಯವರ ಈ ಮಾತುಗಳನ್ನು ವಿರೋಧಿಸದೇನೆ ಸೈಲೆಂಟಾಗಿರೋ ಮೂಲಕ ತಾನೂ ಕೂಡ ಗ್ಯಾರಂಟಿ ಯೋಜನೆಗಳ ವಿರುದ್ಧ ಇದ್ದೇನೆ ಅಂತ ಬಿ ಜೆ ಪಿ ಕೂಡ ಸ್ಪಷ್ಟಪಡಿಸಿದೆ. ಹೆಣ್ಮಕ್ಳು ಈ ಉಚಿತ ಯೋಜನೆಗಳ ಅನುಕೂಲ ತಗೊಂಡು ಸೋಮಾರಿಗಳಾಗಿಲ್ಲ, ಅದರ ಬದಲಿಗೆ ಮತ್ತಷ್ಟು ದುಡಿದು ತಮ್ಮ ಕುಟುಂಬಗಳನ್ನ ಸಲಹಿದ್ದಾರೆ, ರಾಜ್ಯದ ಅಭಿವೃದ್ಧಿಗೂ ಕೂಡ ಕಾಣಿಕೆ ಕೊಟ್ಟಿದ್ದಾರೆ. ಎಲ್ರಿಗೂ ನಮಸ್ಕಾರ. ಮೊನ್ನೆ ಮಾಜಿ ಮುಖ್ಯಮಂತ್ರಿ ಎಚ್ ಡಿ ಕುಮಾರಸ್ವಾಮಿಯವರು ಒಂದು ಸಭೆಯಲ್ಲಿ ಮಾತಾಡ್ತಾ ಗ್ಯಾರಂಟಿ ಯೋಜನೆಗಳಿಂದ ಹಳ್ಳಿಯ ತಾಯಂದಿರು ಹಾದಿ ತಪ್ಪಿದ್ದಾರೆ ಅನ್ನುವಂಥ ಅತ್ಯಂತ ಕೆಳಮಟ್ಟದ ಮತ್ತು ಒಬ್ಬ ಮಾಜಿ ಮುಖ್ಯಮಂತ್ರಿ ಇರಲಿ, ಯಾವುದೇ ಒಬ್ಬ ಸಾಮಾನ್ಯ ಮನುಷ್ಯನ ಘನತೆಗೆ ಕೂಡ ತಕ್ಕದಲ್ಲದೆ ಇರೋಂಥ ಮಾತುಗಳನ್ನ ಆಡಿದ್ದಾರೆ.
ಇವತ್ತು ಈ ಸರ್ಕಾರ ಕಳೆದ ಚುನಾವಣೆಯಲ್ಲಿ ಐದು ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ನನ್ನ ಹಳ್ಳಿಯ ತಾಯಂದಿರು ಸ್ವಲ್ಪ ದಾರಿ ತಪ್ಪಿದ್ದಾರೆ. ಅವರ ಬದುಕೇನಾಗುತ್ತೆ ಅನ್ನೋದನ್ನ ಯೋಚನೆ ಮಾಡಬೇಕಾಗಿದೆ. ನಿಮ್ಮ ಕುಟುಂಬದ ಬದುಕೇನಾಗಬೇಕು ಯೋಚನೆ ಮಾಡಬೇಕಾಗಿದೆ.
ಈ ಮಾತುಗಳನ್ನ ಆಡೋ ಮೂಲಕ ಮಾನ್ಯ ಕುಮಾರಸ್ವಾಮಿಯವರು ಪರೋಕ್ಷವಾಗಿ ಒಂದು ವಿಷಯವನ್ನು ಸ್ಪಷ್ಟಪಡಿಸಿದ್ದಾರೆ. ಕುಮಾರಸ್ವಾಮಿಯವರು ಯಾವ ವಿಷಯ ಸ್ಪಷ್ಟಪಡಿಸಿದ್ದಾರೆ ಪರೋಕ್ಷವಾಗಿ ಅಂತ ನಾವು ಅರ್ಥ ಮಾಡ್ಕೋಬೇಕು ಅಂತಂದರೆ, ನಾವು ಚುನಾವಣೆ ಸಮಯದಲ್ಲಿ ರಾಜಕಾರಣಿಗಳು ಹೇಗಿರ್ತಾರೆ, ಹೇಗೆ ಮಾತಾಡ್ತಾರೆ ಅಂತ ನೋಡಬೇಕಾಗತ್ತೆ. ನಿಮಗೆಲ್ಲ ಗೊತ್ತಿದೆ, ಸಾಮಾನ್ಯವಾಗಿ ಚುನಾವಣೆ ಸಮಯದಲ್ಲಿ ಅನುಭವಿ ರಾಜಕಾರಣಿಗಳು ತಾವು ಆಡುವ ಮಾತುಗಳ ಬಗ್ಗೆ ಸಿಕ್ಕಾಪಟ್ಟೆ ಕೇರ್ಫುಲ್ ಆಗಿರ್ತಾರೆ. ಯಾಕೆ ಅಂತಂದರೆ ಒಂದೇ ಒಂದು ತಪ್ಪು ಮಾತು ಕೂಡ ಚುನಾವಣೆಯ ದಿಕ್ಕನ್ನೇ ಬದಲಿಸಬಹುದು ಅಂತ ಅನುಭವಿ ರಾಜಕಾರಣಿಗಳಿಗೆ ಗೊತ್ತಿರುತ್ತೆ. ಹೋದ ಸಾರಿ ಮಂಡ್ಯದಲ್ಲೇ ಸುಮಲತಾ ಬಗ್ಗೆ ಆಡಿದ ಒಂದು ತಪ್ಪು ಮಾತು ಚುನಾವಣೆಯ ರಿಸಲ್ಟನ್ನು ಹೇಗೆ ನಿರ್ಧರಿಸ್ಬಿಡ್ತು ಅಂತ ನಿಮಗೆಲ್ಲ ಈಗಲೂ ನೆನಪಿರ್ಬೋದು. ಈಗಲೂ ಅಷ್ಟೇ ಕುಮಾರಸ್ವಾಮಿಯವರು ಏನು ಗ್ಯಾರಂಟಿಗಳಿಂದ ಹಳ್ಳಿಯ ತಾಯಂದಿರು ಹಾದಿ ತಪ್ಪಿದ್ದಾರೆ ಅಂತ ಅವಮಾನಿಸುವ ರೀತಿಯ ಮಾತುಗಳನ್ನ ಆಡಿದ್ದಾರಲ್ಲ, ಈ ಮಾತುಗಳನ್ನ ಕೇಳಿದಂಥ ಯಾವುದೇ ಹೆಣ್ಮಕ್ಳು ಕುಮಾರಸ್ವಾಮಿಯವ್ರಿಗೆ ಮತ್ತು ಬಿ ಜೆ ಪಿಯವ್ರಿಗೆ ಓಟ್ ಹಾಕೋ ಸಾಧ್ಯತೆ ಇಲ್ಲ. ಹೆಣ್ಮಕ್ಳಷ್ಟೇ ಅಲ್ಲ, ತಮ್ಮ ತಾಯಿ, ತಮ್ಮ ಹೆಂಡತಿ, ತಮ್ಮ ಮನೆ ಹೆಣ್ಮಕ್ಳು ಗ್ಯಾರಂಟಿ ಹಣದಿಂದ ಮನೆಗೆ ಒಳ್ಳೇದು ಮಾಡಿದ್ದಾರೆ ಹೊರತು ಹಾಳು ಮಾಡಿಲ್ಲ ಅಂತ ಕಣ್ಣಾರೆ ನೋಡಿರ್ತಕ್ಕಂಥ ಗಂಡಸರು ಮತ್ತು ಮಹಿಳಾ ಶಕ್ತಿ ಯೋಜನೆಯಲ್ಲಿ ಫ್ರೀಯಾಗಿ ಬಸ್ನಲ್ಲಿ ದೇವಸ್ಥಾನಕ್ಕೆ ಹೋದಾಗಲೂ ಕೂಡ ನಮ್ಮ ಮನೆಗೆ ಒಳ್ಳೇದಾಗಲಿ ಅಂತ ದೇವ್ರ ಹತ್ರ ಕೇಳ್ಕೊಂಡಿರ್ತಾರೆ ನಮ್ಮ ಹೆಣ್ಮಕ್ಳು ಅಂತ ಗೊತ್ತಿರ್ತಕ್ಕಂಥ ಗಂಡಸರುಗಳೂ ಕೂಡ ಕುಮಾರಸ್ವಾಮಿಯವರ ಈ ಮಾತು ಕೇಳಿದ ಮೇಲೆ ಅವರಿಗೆ ಓಟ್ ಹಾಕೋ ಸಾಧ್ಯತೆ ಕಡಿಮೆ. ಇದು ಕುಮಾರಸ್ವಾಮಿಯವರು ಆಡಿದಂಥ ಮಾತುಗಳ ಪರಿಣಾಮ. ಹೀಗೆ ಮಾತಾಡೋದ್ರಿಂದ ಚುನಾವಣೆ ಲೇಟ್ ಆಗುತ್ತೆ ಅಂತ ಅನುಭವಿ ರಾಜಕಾರಣಿಯಾಗಿರ್ತಕ್ಕಂಥ ಕುಮಾರಸ್ವಾಮಿಯವರಿಗೆ ಸಹಜವಾಗಿ ಗೊತ್ತಿರ್ತದೆ.
ಹೀಗೆ ಚುನಾವಣೆ ಲೇಟ್ ಆಗುತ್ತೆ ಅಂತ ಗೊತ್ತಿದ್ರೂ ಕೂಡ ತಮ್ಮ ಕಂಟ್ರೋಲ್ ಮೀರಿ ಕುಮಾರಸ್ವಾಮಿಯವರು ಏನು ಈ ಥರ ಮಾತಾಡಿದ್ದಾರೆ, ಇದೇನು ತೋರಿಸುತ್ತೆ ಅಂತಂದರೆ ಕುಮಾರಸ್ವಾಮಿಯವರು ಅತ್ಯಂತ ಸ್ಪಷ್ಟವಾಗಿ ಗ್ಯಾರಂಟಿ ಯೋಜನೆಗಳ ವಿರುದ್ಧ ಇದ್ದಾರೆ ಅನ್ನೋದನ್ನು ತೋರಿಸುತ್ತೆ. ಹಾಗೆಯೇ ಕುಮಾರಸ್ವಾಮಿಯವರ ಈ ಮಾತುಗಳನ್ನು ವಿರೋಧಿಸ್ದೇನೆ ಸೈಲೆಂಟಾಗಿರೋ ಮೂಲಕ ತಾನೂ ಕೂಡ ಗ್ಯಾರಂಟಿ ಯೋಜನೆಗಳ ವಿರುದ್ಧ ಇದ್ದೇನೆ ಅಂತ ಬಿ ಜೆ ಪಿ ಕೂಡ ಸ್ಪಷ್ಟಪಡಿಸಿದೆ. ಹೋಗ್ಲಿ, ಈ ಕುಮಾರಸ್ವಾಮಿ ಹೇಳ್ತಾ ಇದ್ದಾರಲ್ಲ ಗ್ಯಾರಂಟಿ ಯೋಜನೆಗಳಿಂದ ಹಳ್ಳಿಯ ತಾಯಂದಿರು ಹಾದಿ ತಪ್ಪಿದ್ದಾರೆ ಅಂತ ಹೇಳ್ತಾ ಒಟ್ಟಾರೆಯಾಗಿ ಗ್ಯಾರಂಟಿ ಯೋಜನೆಗಳು ಸರಿಯಿಲ್ಲ ಅನ್ನೋ ಥರ ಕುಮಾರಸ್ವಾಮಿ ಮಾತಾಡ್ತಾ ಇದ್ದಾರಲ್ಲ, ಅದೇ ರೀತಿ ಬಿ ಜೆ ಪಿನೂ ಗ್ಯಾರಂಟಿ ಯೋಜನೆಗಳು ಸರಿಯಿಲ್ಲ ಅಂತ ಮಾತಾಡ್ತಾ ಇದೆಯಲ್ಲ. ಹಾಗಿದ್ರೆ ಕರ್ನಾಟಕಕ್ಕಿಂತ ಸುಮಾರು ವರ್ಷಗಳ ಮುಂಚೆನೆ ಗ್ಯಾರಂಟಿ ಅಂತ ಹಲವಾರು ಉಚ ಉಚಿತ ಯೋಜನೆಗಳನ್ನ ಮಹಿಳೆಯರಿಗೋಸ್ಕರ ಜಾರಿ ತಂತಲ್ಲ ತಮಿಳುನಾಡು, ಅಲ್ಲಿ ತಮಿಳುನಾಡಿನ ಮಹಿಳೆಯರು ಗ್ಯಾರಂಟಿ ಯೋಜನೆಗಳಿಂದ ಹಾಳಾಗ್ಬಿಟ್ಟಿದ್ದಾರೋ, ತಮ್ಮ ಕುಟುಂಬಗಳನ್ನ ಉಳಿಸ್ಕೊಂಡು ರಾಜ್ಯನೂ ಅಭಿವೃದ್ಧಿ ಮಾಡಿದಾರೋ ಅಂತ ನೋಡ್ಕೊಂಡ್ಬಂದರೆ ನಮಗೆ ವಾಸ್ತವ ಅರ್ಥ ಆಗುತ್ತೆ. ಇವ್ರುಗಳೆಲ್ಲ ಹೇಳೋ ಪ್ರಕಾರ ನೋಡಿದ್ರೆ ಉಚಿತವಾದ ಅನುಕೂಲಗಳನ್ನ ಪಡೆದುಕೊಂಡಂಥ ತಮಿಳುನಾಡಿನ ಮಹಿಳೆಯರು ಸೋಮಾರಿಗಳಾಗಿ ತಾವೂ ಹಾಳಾಗಿ ರಾಜ್ಯನೂ ಹಾಳು ಮಾಡಬೇಕಾಗಿತ್ತಲ್ವಾ? ಆದರೆ ನೋಡಿ, ತಮಿಳುನಾಡಲ್ಲಿ ಸರ್ಕಾರ ಕೊಟ್ಟಂಥ ಉಚಿತ ಅನುಕೂಲಗಳನ್ನ ಬಳಸ್ಕೊಂಡು ಅಲ್ಲಿ ಹೆಣ್ಮಕ್ಳು ಮತ್ತಷ್ಟು ಮಗದಷ್ಟು ದುಡಿಮೆ ಮಾಡಿ ತಮ್ಮ ಕುಟುಂಬಗಳನ್ನೂ ಉಳಿಸ್ಕೊಂಡಿದ್ದಾರೆ, ರಾಜ್ಯಕ್ಕೂ ಒಳ್ಳೇದು ಮಾಡಿದ್ದಾರೆ. ಇಲ್ಲೇ ನೋಡಿ ನೀವು, ಇಡೀ ದೇಶದಲ್ಲಿ ಉದ್ಯೋಗ ಮಾಡ್ತಾ ಇರ್ತಕ್ಕಂಥ ಒಟ್ಟು ನಾಗರಿಕರ ಪೈಕಿ ಹೆಣ್ಣು ಮಕ್ಕಳು ಸರಾಸರಿ ಮೂವತ್ತ್ಮೂರು ಪರ್ಸೆಂಟ್ ಇದ್ದರೆ, ಅದೇ ತಮಿಳುನಾಡಲ್ಲಿ ಉದ್ಯೋಗ ಮಾಡ್ತಿರ್ತಕ್ಕಂಥ ಹೆಣ್ಣು ಮಕ್ಕಳ ಸರಾಸರಿ ಸಂಖ್ಯೆ ನಲವತ್ತೊಂದು ಪರ್ಸೆಂಟ್ ಇದೆ. ಅಂದರೆ ಇದರ ಅರ್ಥ ಏನು ಹೇಳಿ? ಇಡೀ ದೇಶದಲ್ಲಿ ದುಡಿಮೆ ಮಾಡ್ತಿರೋ ಹೆಣ್ಣು ಮಕ್ಕಳ ಸರಾಸರಿಗಿಂತಲೂ ತಮಿಳುನಾಡಲ್ಲಿ ದುಡಿಮೆ ಮಾಡ್ತಿರೋ ಸರಾಸರಿ ಹೆಣ್ಣು ಮಕ್ಕಳ ಸಂಖ್ಯೆ ಜಾಸ್ತಿ ಇದೆ. ಈ ರೀತಿ ದುಡಿಮೆ ಮಾಡೋ ಮೂಲಕ ತಮ್ಮ ಕುಟುಂಬಗಳನ್ನೂ ಸಲಹಿ ರಾಜ್ಯದ ಅಭಿವೃದ್ಧಿಗೂ ಕೂಡ ತಮಿಳುನಾಡಿನ ಹೆಣ್ಣುಮಕ್ಕಳು ಕಾಣಿಕೆ ಕೊಡ್ತಾ ಇದ್ದಾರೆ ಅಂತ ಅರ್ಥ. ಈ ಸ್ಟ್ಯಾಟಿಸ್ಟಿಕ್ಸ್ ನೋಡಿ ನೀವು, ಇಡೀ ದೇಶದಲ್ಲಿರ್ತಕ್ಕಂಥ ಒಟ್ಟು ಗೌರ್ಮೆಂಟ್ ಎಂಪ್ಲಾಯೀಸ್ ಏನಿದ್ದಾರೆ, ಈ ಗೌರ್ಮೆಂಟ್ ಎಂಪ್ಲಾಯೀಸಲ್ಲಿ ಹೆಣ್ಣು ಮಕ್ಕಳಿರ್ತಕ್ಕಂಥ ಸರಾಸರಿ ಮೂವತ್ತಾರು ಪರ್ಸೆಂಟ್ ಆದರೆ, ಅದೇ ತಮಿಳುನಾಡಲ್ಲಿ ಇರ್ತಕ್ಕಂಥ ಒಟ್ಟು ಗೌರ್ಮೆಂಟ್ ಜಾಬ್ಗಳಲ್ಲಿ ಹೆಣ್ಣು ಮಕ್ಕಳ ಸರಾಸರಿ, ಗೌರ್ಮೆಂಟ್ ಎಂಪ್ಲಾಯೀಸ್ ಸರಾಸರಿ ಐವತ್ತೆರಡು ಪರ್ಸೆಂಟ್ ಇದೆ. ಅಂದರೆ ತಮಿಳುನಾಡಿನ ಸರ್ಕಾರ ಕೊಟ್ಟಂಥ ಉಚಿತ ಅನುಕೂಲಗಳನ್ನ ಬಳಸ್ಕೊಂಡು ಚೆನ್ನಾಗಿ ಓದಿ ಸರ್ಕಾರಿ ಕೆಲಸಗಳನ್ನ ಕೂಡ ತೆಗೆದುಕೊಂಡಂಥ ತಮಿಳುನಾಡಿನ ಹೆಣ್ಣುಮಕ್ಕಳ ಸಂಖ್ಯೆ ದೇಶದ ಆ್ಯಾವ್ರೇಜ್ಗಿಂತ ಜಾಸ್ತಿ ಇದೆ. ಅಂದರೆ ಇದರ ಒಟ್ಟಾರೆ ಅರ್ಥ ಏನು ಹೇಳಿ? ಹೆಣ್ಮಕ್ಳು ಈ ಉಚಿತ ಯೋಜನೆಗಳ ಅನುಕೂಲ ತಗೊಂಡು ಸೋಮಾರಿಗಳಾಗಿಲ್ಲ, ಅದರ ಬದಲಿಗೆ ಮತ್ತಷ್ಟು ದುಡಿದು ತಮ್ಮ ಕುಟುಂಬಗಳನ್ನ ಸಲಹಿದ್ದಾರೆ, ರಾಜ್ಯದ ಅಭಿವೃದ್ಧಿಗೂ ಕೂಡ ಕಾಣಿಕೆ ಕೊಟ್ಟಿದ್ದಾರೆ. ಇದು ತಮಿಳುನಾಡಲ್ಲಾಗಿರ್ತಕ್ಕಂಥದ್ದು. ಕಡೆಗೆ ಈ ರೀತಿ ಗ್ಯಾರಂಟಿ ಅಂತಹ ಉಚಿತ ಯೋಜನೆಗಳಿಂದ ರಾಜ್ಯ ದಿವಾಳಿ ಆಗ್ಬಿಡುತ್ತೆ ಅಂತ ಗ್ಯಾರಂಟಿ ವಿರೋಧಿಗಳು ಮಾತಾಡ್ತಾರಲ್ಲ, ಹಾಗಿದ್ರೆ ತಮಿಳುನಾಡು ಅಷ್ಟೊಂದೆಲ್ಲ ಉಚಿತ ಯೋಜನೆಗಳನ್ನ ನಮಗಿಂತ ಮೊದಲೇ ಕೊಟ್ಟಿದೆಯಲ್ಲ, ಆ ತಮಿಳುನಾಡು ಹಿಂದೆ ಉಳಿದು ಬಿಟ್ಟಿದೆಯಾ ಅಥವಾ ದಿವಾಳಿ ಆಗಿದೆಯಾ ಅಂತ ನೋಡೋಕ್ಕೆ ಟ್ರೈ ಮಾಡೋಣ. ನಮಗಿಂತ ಮೊದಲೇ ಉಚಿತ ಯೋಜನೆಗಳನ್ನ ಕೊಟ್ಟಿರ್ತಕ್ಕಂಥ ತಮಿಳುನಾಡಿನ ಜಿ ಡಿ ಪಿ ಅಥವಾ G S D P, gross state domestic product ಅಂದರೆ ಆ ರಾಜ್ಯದಲ್ಲಿ ಉಂಟಾಗುವ ಒಟ್ಟು ಉತ್ಪನ್ನ, ಆ ರಾಜ್ಯದಲ್ಲಾಗುವ ಒಟ್ಟು ಉತ್ಪನ್ನ ಕರ್ನಾಟಕಕ್ಕಿಂತ ಗುಜರಾತ್ಗಿಂತ ಜಾಸ್ತಿ ಇದೆ. ನೋಡಿ, ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರರಲ್ಲಿ ಕರ್ನಾಟಕದ G S D P gross state domestic product ಇಪ್ಪತ್ತೊಂದು ಪಾಯಿಂಟ್ ಒಂಬತ್ತು ಮೂರು ಲಕ್ಷ ಕೋಟಿ ಇದ್ದರೆ, ಗುಜರಾತಿನ ಜಿ ಎಸ್ ಡಿ ಪಿ ಅದೇ ವರ್ಷ ಇಪ್ಪತ್ತೆರಡು ಪಾಯಿಂಟ್ ಒಂದು ಲಕ್ಷ ಕೋಟಿ ಇದೆ. ಅದೇ ತಮಿಳುನಾಡಿನ ಜಿ ಎಸ್ ಡಿ ಪಿ ಎಷ್ಟಿದೆ ಗೊತ್ತಾ? ಇಪ್ಪತ್ತ್ಮೂರು ಪಾಯಿಂಟ್ ಒಂದು ಎಂಟು ಲಕ್ಷ ಕೋಟಿ ಇದೆ. ಇದೇನು ತೋರಿಸುತ್ತೆ ಹೇಳಿ? ಗ್ಯಾರಂಟಿ ಅಂತ ಉಚಿತ ಯೋಜನೆಗಳ ಅನುಕೂಲ ಪಡೆದು ತಮಿಳುನಾಡಿನ ಜನ, ಅದರಲ್ಲೂ ಮಹಿಳೆಯರು ಇನ್ನೂ ಹೆಚ್ಚು ದುಡಿದು ತಮ್ಮ ಕುಟುಂಬವನ್ನು ಕಾಪಾಡಿಕೊಂಡಿರೋದಲ್ಲದೆ ರಾಜ್ಯದ ಅಭಿವೃದ್ಧಿಗೂ ಕೊಡುಗೆ ಕೊಟ್ಟಿದ್ದಾರೆ. ಇದನ್ನೆಲ್ಲ ನೋಡಿದಾಗ ಒಟ್ಟಾರೆಯಾಗಿ ಇದು ನಮ್ಗೆ ಏನು ಹೇಳ್ತಾ ಇದೆ? ಕರ್ನಾಟಕದಲ್ಲೂ ಕೂಡ ಈ ಗ್ಯಾರಂಟಿಗಳು ಜನರ ವೈಯಕ್ತಿಕ ಬದುಕಿನ ಅಷ್ಟೇ ಅಲ್ಲದೆ ರಾಜ್ಯದ ಅಭಿವೃದ್ಧಿಗೂ ಸಹಾಯ ಮಾಡ್ತವೆ ಅಂತ ಅರ್ಥ ಮಾಡಿಸ್ತಾ ಇಲ್ವಾ ಈ ಎಲ್ಲ ಅಂಕಿಅಂಶಗಳು? ಈ ಬೇಸಿಕ್ ಎಕನಾಮಿಕ್ಸು ಎರಡು ಸಾರಿ ಮುಖ್ಯಮಂತ್ರಿ ಆಗಿದ್ದಂಥ ಕುಮಾರಸ್ವಾಮಿ ಅವ್ರಿಗೆ ಗೊತ್ತಿರಲ್ವಾ ಅಂತಂದರೆ ಖಂಡಿತ ಅಂದರೆ ಖಂಡಿತ ಗೊತ್ತಿರುತ್ತೆ. ಆದರೂ ಕೂಡ ಕುಮಾರಸ್ವಾಮಿಯವರು ಗ್ಯಾರಂಟಿಗಳ ವಿಷಯ ತಗೊಂಡು ಚುನಾವಣೆಗಳಲ್ಲಿ ಏಟಾಗುತ್ತೆ ಅಂತನೂ ಗಮನ ಕೊಡದೆ ಇಷ್ಟು ಕೆಳಮಟ್ಟದಲ್ಲಿ ಮಾತಾಡ್ತಾರೆ ಅಂದರೆ ಕುಮಾರಸ್ವಾಮಿಯವರಿಗೆ ಗ್ಯಾರಂಟಿಗಳ ಬಗ್ಗೆ ಅಗಾಧವಾದ ಸಿಟ್ಟಿದೆ ಮತ್ತು ಅವ್ರ ಗ್ಯಾರಂಟಿಗಳ ವಿರುದ್ಧ ಇದ್ದಾರೆ ಅನ್ನೋದು ಅತ್ಯಂತ ಸ್ಪಷ್ಟ. ಇನ್ನು ತಮ್ಮ ಪಕ್ಷದ ಪ್ರಚಾರ ಸಭೆಯಲ್ಲಿ ಈ ರೀತಿ ಮಾತಾಡಿದ್ರೂ ಕೂಡ ಅದನ್ನು ವಿರೋಧಿಸದೆ ಸೈಲೆಂಟ್ ಆಗಿದೆಯಲ್ಲ ಬಿ ಜೆ ಪಿ, ಈ ಬಿ ಜೆ ಪಿ ಕೂಡ ಗ್ಯಾರಂಟಿಗಳ ವಿರುದ್ಧ ಇದೆ ಅನ್ನೋದು ಕೂಡ ಅತ್ಯಂತ ಸ್ಪಷ್ಟ. ಹಾಗೇನೆ ತಮಗೂ ಮತ್ತು ರಾಜ್ಯದ ಅಭಿವೃದ್ಧಿಗೂ ಅನುಕೂಲ ಆಗಿರ್ತಕ್ಕಂಥ ಗ್ಯಾರಂಟಿಗಳ ವಿರುದ್ಧ ಮಾತಾಡ್ತಾ ತಮ್ಮನ್ನು ಅವಮಾನ ಮಾಡಿದ್ದಕ್ಕೆ ಮಹಿಳೆಯರು ಮತ್ತು ತಮ್ಮ ಮನೆಯ ಹೆಣ್ಮಕ್ಳನ್ನು ಅವಮಾನ ಮಾಡಿದ್ದಕ್ಕೆ ಪುರುಷರು ಕೂಡ ಈ ಚುನಾವಣೆಯಲ್ಲಿ ಯಾವ ಪಾಠ ಕಲಿಸ್ತಾರೆ ಅನ್ನೋದು ಕೂಡ ಅತ್ಯಂತ ಸ್ಪಷ್ಟ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ Click ಮಾಡಿ.